ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕ್ಯಾಪ್ರಿಕಾರ್ನ್ ಮಕರ ರಾಶಿಯವ್ರದ್ದು ಏನು ಈ ಮಂತಲ್ಲಿ ಬೆಳವಣಿಗೆ ಆಗುವಂಥದ್ದು, ಆಗಸ್ಟ್ ಮಂತಲ್ಲಿ ಬರುವಂಥದ್ದು. ಆಲ್ಮೋಸ್ಟ್ ಮಕರ ರಾಶಿಯವ್ರಿಗೆ ಅವರ ಜೀವನದಲ್ಲಿ ಒಂದು ಯಶಸ್ಸಿನ ಬಗ್ಗೆ ಯೋಚನೆ ಮಾಡ್ತಾರೆ ಈ ಮಂತಲ್ಲಿ, ಅವ್ರ ಸೌಂದರ್ಯದ ಬಗ್ಗೆ ಯೋಚನೆ ಮಾಡ್ತಾರೆ. ಸೇಮ್ ಇದೇ ಥರ ಧನುಸ್ಸು ರಾಶಿಯವ್ರಿಗೂ ಕೂಡ ಬಂದಿತ್ತು. ಅವರು ಸಕ್ಸಸ್ಸನ್ನು ಕಾಡೋದ್ರ ಕಡೆ ಗಮನನ ಕೊಡ್ತಾರೆ, ಯೋಚನೆ ಮಾಡ್ತಾರೆ. ಅವರು ಸೌಂದರ್ಯದ ಕಡೆ ಗಮನನ ಕೊಡ್ತಾರೆ, ಅವರು ಬಾಡಿ ಕಡೆ ತುಂಬ ಗಮನನ ಕೊಡ್ತಾರೆ, ಮತ್ತು ಬ್ಯೂಟಿ ಕಡೆ ತುಂಬ ಗಮನನ ಕೊಡ್ತಾರೆ. ಸಕ್ಸಸ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅವರು. ಒಂದು ವ್ಯಾಲ್ಯೂ ಬೇಕಾಗಿದೆ ಅವರಿಗೆ ಸದ್ಯಕ್ಕೆ, ಅದ್ರ ಕಡೆ ತುಂಬ ಗಮನನ ಕೊಡ್ತಾರೆ. ಒಂದು ಯಶಸ್ಸು, ಒಂದು ಬೆಲೆ ಬಾಳುವಂಥ ವಸ್ತುಗಳಿಗೆ ದುಡ್ಡು ಹಾಕುವಂಥದ್ದು, ಒಂದು ಬೆಲೆ ಬಾಳುವ ವಸ್ತುಗಳು ಅವರು ಬರುವಂಥದ್ದು, ಅವರ ಮನೆಗೆ ಒಂದು ಬೆಲೆ ಬಾಳುವ ವಸ್ತುಗಳು ಸಿಗುವಂಥದ್ದು ಈ ಮಂತಲ್ಲಿ ಆಗಿರುತ್ತೆ. ಬೆಲೆ ಬಾಳುವ ವಸ್ತುಗಳನ್ನು ಪರ್ಚೇಸ್ ಮಾಡುವಂಥದ್ದು, ತಗೊಳ್ಳುವಂಥದ್ದು, ಸಕ್ಸಸ್ ಕಡೆ ಗಮನನ ಕೊಡುವಂಥದ್ದು, ತುಂಬಾ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿರುವಂಥದ್ದು ಈ ಮಂತಲ್ಲಿ ಆಗಿರುತ್ತೆ. ಮತ್ತು ದೀರ್ಘಕಾಲದಿಂದ ಯಾರು ಲೈಫ್ ಲಾಂಗ್ ಯೋಚನೆ ಮಾಡ್ತಾ ಇದ್ದೀರಿ, ನಿಮ್ಮ ಪರ್ಸನ್ನಿಂದ ಏನೋ ಒಂದು ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ, ಒಂದು ತುಂಬಾ ದೂರ ಇರುವಂಥ ಪರ್ಸನ್ ನಿಮಗೆ ಮೀಟ್ ಮಾಡ್ತಾ ಇದ್ದಾರೆ ಅಂತಲೂ ಇದೆ. ಮತ್ತು ಕುಟುಂಬದವರ ಜೊತೆ, ವ್ಯಾಪಾರವ್ರ ಜೊತೆ ನೀವು ವ್ಯಾಪಾರ ಮಾಡ್ತಿರಲ್ಲ, ಪ್ರಯಾಣ ಮಾಡುವಂಥದ್ದು ಈ ಮಂತಲ್ಲೇ ಆಗಿರುತ್ತೆ. ವ್ಯಾಪಾರ ಅಥವಾ ಕುಟುಂಬದಲ್ಲಿ ತುಂಬ ಒಂದು ಖುಷಿಯಾಗಿ ಇರೋದಕ್ಕೆ, ರೊಮ್ಯಾಂಟಿಕ್ ಆಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ. ನಿಮ್ಮ ಫ್ಯಾಮಿಲಿ ಜೊತೆ ಇರೋದಕ್ಕೆ ಟ್ರೈ ಮಾಡ್ತೀರಾ, ರೊಮ್ಯಾಂಟಿಕ್ ಆಗಿ ಇರ್ತೀರಾ ನಿಮ್ಮ ಫ್ಯಾಮಿಲಿ, ನಿಮ್ಮ ಪರ್ಸನ್ ಜೊತೆ ಈ ಅಂತಲೂ ಇದೆ. ಬಿಸ್ನೆಸ್ ವಿಚಾರದಲ್ಲಿ ಅಂತಲೂ ಬಂದರೂ ಕೂಡ ತುಂಬ ದಿನದಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥ ಕೆಲಸಗಳು ನಿಮಗೆ ಒಂದು ರೀತಿಯಲ್ಲಿ ಸಿಗುವಂಥದ್ದು. ತುಂಬ ದಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಅಲ್ವಾ, ಈ ಕೆಲಸ ನಾನು ಮಾಡಬೇಕು ಅಂತ, ಆ ಕೆಲಸಗಳು ನಿಮಗೆ ಆಗುವಂಥದ್ದು ಈ ಮಂತಲ್ಲಿ ಆಗಿರುತ್ತೆ. ಫ್ಯಾಮಿಲಿ ಜೊತೆ ತುಂಬಾ ಖುಷಿಯಾಗಿ ಇರ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ಪರಶುರಾಮ ಬಂದಿದ್ದಾರೆ. ಪರಶುರಾಮ ಬಂದಿದ್ದಾರೆ. ಅವರು ತುಂಬ ಧೈರ್ಯವಂತರು ಕೂಡ ಆಗಿರ್ತಾರೆ. ಅವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ತುಂಬ ಧೈರ್ಯವಂತರು, ಸೋಲನ್ನು ಒಪ್ಕೊಳ್ಳೋದಿಲ್ಲ ಅವರು, ಯಾವ ಕಾರಣಕ್ಕೂ ಕೂಡ ಸೋಲನ್ನು ಒಪ್ಕೊಳ್ಳೋದಿಲ್ಲ ಈ ಮಂತಲ್ಲಿ ನೀವು ಅಂತ ಇದೆ. ಮತ್ತು ಇಲ್ಲಿ ತುಂಬ ಅಂದರೆ ಮಾತು ಕೊಟ್ಟಿರೋರಿಗೆ ನೀವು ತುಂಬ ಪ್ರಾಮಾಣಿಕತೆಯಿಂದ ನಡ್ಕೊಳ್ಳುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಅದು ಎಂಥ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಮಾತನ್ನು ನೀವು ತಪ್ಪೋದಿಲ್ಲ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ತುಂಬ ಧೈರ್ಯ ನಿಮಗೆ ಇರುವಂಥದ್ದು, ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದೀರ ನೀವು. ನಿಮ್ಮ ತಂದೆಗೆ ತುಂಬ ತಂದೆ ಮಾತನ್ನು ಹೆಚ್ಚು ಅವರ ಕಡೆ ಗಮನನ ಕೊಡುವಂಥದ್ದು, ಅವರಿಗೆ ತುಂಬ ರೆಸ್ಪೆಕ್ಟ್ ಕೊಡುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಯಾರು ನಿಮ್ಮ ತಂದೆ ಸ್ಥಾನದಲ್ಲಿ ನಿಂತಿದ್ದಾರೆ ಅವರಿಗೆ ತುಂಬ ಗೌರವಗಳನ್ನು ಕೊಡುವಂಥದ್ದು, ತುಂಬ ಹಿರಿಯರಿಗೆ ಗೌರವವನ್ನು ಕೊಡುವಂಥ ವ್ಯಕ್ತಿಗಳು ನೀವಾಗಿರ್ತೀರಾ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ತುಂಬ ಸ್ಟ್ರಾಂಗ್ ಪರ್ಸನ್ ಇರೋದ್ರಿಂದ ನೀವು ಯಾರನ್ನೂ ಒಂದು ಇಲ್ಲಿ ಯಾರಿಗೋ ನೀವು ನ್ಯಾಯನ ಕೊಡಿಸ್ಬೇಕು ಅಂತ ಯೋಚನೆನ ಮಾಡ್ತೀರಾ ಈ ಮಂತಲ್ಲಿ. ಯಾರಿಗೋ ನ್ಯಾಯ, ನಿಮ್ಗೆ ಏನೋ ಒಂದು ನ್ಯಾಯ ಸಿಗಬೇಕಾಗಿದೆ, ಅದಕ್ಕೋಸ್ಕರ ಹೋರಾಟನ ಮಾಡ್ತಾ ಇರ್ಬೋದು. ನೀವು ಒಂದು ನ್ಯಾಯಕ್ಕೋಸ್ಕರ ಆ ಹೋರಾಟನ ನಡೆಸ್ತಾ ಇರ್ಬೋದು. ನ್ಯಾಯ ಸಿಗುತ್ತಾ ಅಂತ ಯೋಚನೆನ ಮಾಡ್ತೀರಾ ಈ ಮಂತಲ್ಲಿ. ನಾನು ಅಂದ್ಕೊಂಡಿರೋ ಥರ, ಅವರು ಅಂದ್ಕೊಂಡಿರೋ ಥರ ನ್ಯಾಯನ ಕೊಡಿಸ್ಬೇಕು ನಾನು ಅಂತ ನಿಮ್ಮ ತಲೆಯಲ್ಲಿ ಇರುವಂಥದ್ದು. ಮತ್ತು ನೀವು ತುಂಬ ಅಂದರೆ ಎಲ್ರಿಗೂ ಒಂದೇ ಥರ ನ್ಯಾಯ ಸಿಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡುವಂಥ ವ್ಯಕ್ತಿಗಳು ಈ ಮಂತಲ್ಲಿ ನೀವಾಗಿರ್ತೀರ. ಎಲ್ರಿಗೂ ನ್ಯಾಯ ಅಂದಮೇಲೆ ಎಲ್ರಿಗೂ ಒಂದೇ ನ್ಯಾಯ ಆಗಿರಲಿ ಅನ್ನೋ ಥರ ನೀವು ಎಕ್ಸ್ಪೆಕ್ಟ್ ಮಾಡುವಂಥ ವ್ಯಕ್ತಿಗಳು ಈ ಮಂತಲ್ಲಿ ನೀವು ಆಗಿರ್ತೀರಾ ಅಂತ ಬಂದಿರುವಂಥದ್ದು. ಇಲ್ಲೂ ಕೂಡ ನ್ಯಾಯದ್ದು ಜಸ್ಟಿಸ್ ಬಂದಿದೆ ಇಲ್ಲಿ. ಸಾರಿ, ಹೇಳ್ತೀನಿ ನಿಮಿಷ. ಕೆರಿಯರ್ ಬಗ್ಗೆ, ಕರೇಜ್ ಬಗ್ಗೆ ಯಾರೆಲ್ಲ ಕಾನ್ಫಿಡೆಂಟ್ ಆಗಿದ್ದೀರಾ, ಇಂಡಿಪೆಂಡೆಂಟಾಗಿ ಯಾರೆಲ್ಲ ಇದ್ದೀರಾ ಇಲ್ಲಿ, ಅವರಿಗೆ ಒಂದು ಸ್ಟ್ರಾಂಗ್ ಆಗಿರುವಂಥ, ಒಂದು ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ ಈ ಮಂತಲ್ಲಿ. ಇಂಡಿಪೆಂಡೆಂಟಾಗಿ ನಾನು ಇರಬೇಕು, ಸೋಷಿಯಲ್ ಬ್ಯೂಟಿಫುಲ್ ಆಗಿ ಕಾಣಬೇಕು, ಸೋಷಿಯಲ್ ಆಗಿ ಇಲ್ಲಿ ಅಂತಲೂ ಎಕ್ಸ್ಪೆಕ್ಟ್ ಮಾಡುವಂಥದ್ದು. ಬಟ್ ಮನಸ್ಸಿನಲ್ಲಿ ಇದ್ರೂ ಕೂಡ ನೀವು ಇಲ್ಲಿ ಕೆಲವರು ಮುಖದಲ್ಲಿ ತೋರಿಸ್ತಾ ಇಲ್ಲ. ನೀವು ತುಂಬಾ ಎಲ್ಲ ಕಡೆ ನಾನು ಚೆನ್ನಾಗಿ ಕಾಣಬೇಕು ಅಂತ ಮನಸ್ಸಲ್ಲಿದ್ರೂ ಏನೋ ಒಂದು ಸಕ್ಸಸ್ಸನ್ನು ಮಾಡಬೇಕು ಜನಗಳ ಮಧ್ಯೆ ಅಂತ ನೀವು ಅಂದ್ಕೊಂಡಿದ್ರೂ ಕೂಡ ಬಟ್ ನೀವು ಮುಖದಲ್ಲಿ ಆ ಫೇಸನ್ನು ಇಟ್ಕೊಂಡಿಲ್ಲ. ಮತ್ತು ಕೆಲವರು ಇಲ್ಲಿ ಟ್ರಾವೆಲಿಂಗ್ ಕೂಡ ಮಾಡುವಂಥದ್ದು ಇದೆ, ಟ್ರಾವೆಲಿಂಗ್ ಕೂಡ ಮಾಡ್ತಾ ಇರ್ಬೋದು. ಒಂದು ನ್ಯಾಯದ ವಿಚಾರವಾಗಿ ಆ ಕೋರ್ಟ್ ಕಚೇರಿ ಹೋಗ್ಬೋದು ಸಾಧ್ಯತೆಯೂ ಕೂಡ ಇದೆ. ಇಲ್ಲಿ ಈ ಮಂತಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮಗೆ ಬ್ರೇಕಪ್ ಆಗೋದ್ರಲ್ಲಿ ಇದೆ ಅಂತಲೂ ಇದೆ. ಥರ್ಡ್ ಪಾರ್ಟಿಯಿಂದ ಹೊರಗಡೆ ಬರ್ತೀರಾ, ಅವರಿಂದ ಏನೋ ಒಂದು ಮೋಸ ಆಗುತ್ತೆ, ಗೊತ್ತಾದ್ರೂ ಕೂಡ ನೀವು ಮುಂದೆ ಹೋಗೋದು ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂತಲೂ ಇಲ್ಲಿ ಇದೆ. ಅವರು ಫೈನಾನ್ಷಿಯಲಿ ವಿಚಾರವಾಗಿ ನಿಮ್ಮನ್ನು ಎಕ್ಸ್ಪೆಕ್ಟ್ ಮಾಡಿದ್ದಾರೆ, ಬಟ್ ತಾಳ್ಮೆಯಿಂದ ಇರಿ, ನಿಮಗೆ ಒಂದು ನ್ಯಾಯ ಸಿಗುತ್ತೆ ಅಂತಲೂ ಇಲ್ಲಿ ಇದೆ. ಒಂದು ನ್ಯಾಯದ ವಿಚಾರವಾಗಿ ಈ ಮಂತಲ್ಲಿ ತುಂಬ ನ್ಯಾಯದ ಬಗ್ಗೆನೇ ತುಂಬ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಒಂದು ನ್ಯಾಯ ಯಾವುದು ಒಳ್ಳೆ ರೀತಿಯಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು ಇಲ್ಲಿ. ಒಂದು ನಿಮ್ಮ ಪ್ರೀತಿ ವಿಚಾರವಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ನಿಮ್ಮ ಕೆರಿಯರ್ ವಿಚಾರವಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ದುಡ್ಡಿನ ವಿಚಾರವಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಇಲ್ಲಿ ಅಂದರೆ ಅದು ಒಳ್ಳೆ ರೀತಿಯ ಒಂದು ಕರ್ಮ ಆಗಿದ್ರೆ, ಒಂದು ಒಳ್ಳೆ ರೀತಿಯ ಕೆಲಸಗಳು ಆಗಿದ್ರೆ ಅದಕ್ಕೆ ತಕ್ಕ ಒಂದು ನ್ಯಾಯ ಸಿಗುತ್ತೆ ಅಂತಲೂ ಇದೆ ಇಲ್ಲಿ. ಥರ್ಡ್ ಪಾರ್ಟಿ ವಿಚಾರವಾಗಿಯೂ ನೀವು ನ್ಯಾಯನ ಕೇಳ್ತಾ ಇರ್ಬೋದು ಇಲ್ಲಿ ಅಂತಲೂ ಇದೆ. ಮತ್ತು ಇಲ್ಲಿ ಕೆಲವರು ಮುಂದೆ ಒಂದು ಇವಾಗ ನಾನು ಮಾಡ್ತಾ ಇರುವಂಥ ಕೆಲಸ ಒಂದು ನ್ಯೂ ಬಿಗಿನಿಂಗ್ ಆಗಿರುವಂಥದ್ದು, ನೀವು ಒಂದು ಆಪರ್ಚುನಿಟಿಗಳು ಸಿಗುತ್ತೆ, ಅದು ಮುಂದಕ್ಕೆ ನಾನು ಹೋಗಬೇಕು ಬೇಡ ಅಂತ ಯೋಚನೆನ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ ಅಂತ ಬಂದಿರುವಂಥದ್ದು. ದುಡ್ಡಿನ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇರೋ ದುಡ್ಡು ಕೂಡ ನಿಮಗೆ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಕೆಲವರು ತುಂಬ ಅಂದರೆ ಸಾರಿ, ತುಂಬ ಭಯಂಕರವಾಗಿರುವಂಥ ಪ್ಲೇಸ್ಗೆ ಹೋಗುವಂಥ ಸಾಧ್ಯತೆ ಇದೆ ಅಂತಲೂ ಇಲ್ಲಿ ಅನ್ನಿಸ್ತಿದೆ. ಇದು ಭಯಂಕರವಾಗಿರುವಂಥ ಪ್ಲೇಸ್ಗೆ ಒಂದು ಯಾರೋ ದೇವಿಯ ನೋಡುವಂಥದ್ದು, ದರ್ಶನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ಬೋದು. ನೀವು ಅವರ ದರ್ಶನನ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಬಂದಿರುವಂಥದ್ದು. ಅವರಿಗೆ ಮೋಸ್ಟ್ಲಿ ನ್ಯಾಯನ ಕೇಳಿಕೊಂಡು ನೀವು ಅಲ್ಲಿಗೆ ಹೋಗ್ಬೋದು ಅಂತಲೂ ಇಲ್ಲಿ ಇದೆ. ದುಡ್ಡಿನ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಹೋಗೋದು ಬೇಡವೋ ಅಂತ. ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಇರೋದ್ರಿಂದ ವೆಯ್ಟ್ ಮಾಡ್ತಾ ಇರ್ಬೋದು ನೀವು ಅಂತಲೂ ಇಲ್ಲಿ ಇದೆ. ಮತ್ತು ಇಲ್ಲಿ ಏನಂದರೆ ತುಂಬ ನೀವು ಹೋಗಿರುವಂಥ ಜಾಗ, ಮಾಡ್ತಾ ಇರುವಂಥ ಕೆಲಸಗಳು ತುಂಬ ಸ್ಟ್ರಾಂಗಾಗಿ ಇರೋದ್ರಿಂದ ಒಂದು ಸ್ವಲ್ಪ ಹುಷಾರಾಗಿ ಹ್ಯಾಂಡಲನ್ನು ಮಾಡಿ ಅಂತ ಬಂದಿರುವಂಥದ್ದು. ಕೆಲವರ ವಿಚಾರದಲ್ಲಿ ಕೈ ಹಾಕೋದಕ್ಕಿಂತ ಮುಂಚೆ ಆ ಜಾಗಕ್ಕೆ ಮತ್ತು ಅಲ್ಲಿ ಹೋಗುವಂಥ ಒಂದು ಡಿಸಿಷನ್ ತಗೊಳ್ಳೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ತಾಳ್ಮೆಯಿಂದ ಇದ್ದು ಮುಂದೆ ಹೋಗಿ ಅಂತ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ನಿಮಗೆ ಏನು ಗಿಫ್ಟ್, ಸಾರಿ, ಏನು ಗೈಡೆನ್ಸ್ ಸಿಗ್ತಾ ಇದೆ ನಿಮಗೆ ನೋಡೋಣ. ಈ ಮಂತಲ್ಲಿ ಥರ್ಡ್ ಪಾರ್ಟಿ ಬಗ್ಗೆ ತುಂಬ ನ್ಯಾಯನ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಇಲ್ಲಿ ಬಂದಿರುವಂಥದ್ದು.
ಇದನ್ನು ಕಂಟಿನ್ಯೂ ಮಾಡಲೋ ಬೇಡೋ ಅಂತ ನಿಮ್ಮ ತಲೆಯಲ್ಲಿ ಓಡ್ತಾ ಇದೆ ಅಂತಲೂ ಇದೆ ಇಲ್ಲಿ. ನಿಮ್ಮ ಕಂಟಿನ್ಯೂ ಮಾಡಬೇಕೋ ಬೇಡವೋ ಇದರಿಂದ ಅಂತ, ಬಟ್ ಯೋಚನೆ ಮಾಡಿ ನಿರ್ಧಾರಗಳನ್ನು ಮಾಡಿ. ದಯವಿಟ್ಟು ಇಲ್ಲಿ ಹುಷಾರಾಗಿ ನೀವು ಡಿಸಿಷನ್ನ ತಗೋಬೇಕಾಗಿದೆ. ಯಾಕಂದರೆ ಇಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ ಅಂತ ಅನ್ನಿಸ್ತಿದೆ. ಬಟ್ ಏನೇ ಇದ್ರೂ ನಿಮ್ಮ ಜೊತೆ ಯೂನಿವರ್ಸ್ ಇರ್ತಾರೆ, ನೀವು ನಿರ್ಧಾರಗಳನ್ನು ಕರೆಕ್ಟಾಗಿ ತಗೊಳ್ಳಿ ಅಂತ ಬಂದಿದೆ. Thank you angel. First ನಂಬಿಕೆನ ಇಟ್ಕೊಳ್ಳಿ. ನೀವು ನಂಬಿಕೆನ ಇಟ್ಟಿಲ್ಲ, ನಂಬಿಕೆನ ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ಅಬಂಡೆನ್ಸ್ ಬರುವಂಥದ್ದು. ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರ ಅದು ಎಲ್ಲ ಡಬಲ್ ಆಗುವಂಥದ್ದು. ಫೈನಾನ್ಷಿಯಲಿ ಆಗಿರ್ಬೋದು, ಕೆರಿಯರ್ ವಿಚಾರದಲ್ಲಿ ಆಗಿರ್ಬೋದು, ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ಪ್ರೀತಿ ವಿಚಾರದಲ್ಲೂ ಕೂಡ ಆಗಿರ್ಬೋದು, ಎಲ್ಲ ಡಬಲ್ ಆಗಿ ನಿಮಗೆ ಸಿಗುವಂಥದ್ದು ಈ ಮಂತಲ್ಲೇ ಆಗಿರುತ್ತೆ. ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಮಾಡೋದ್ರಿಂದನೂ ಕೂಡ ನಿಮಗೆ ಕೆಲವೊಂದು ಆನ್ಸರ್ಗಳು ಸಿಗುತ್ತೆ ಅಂತಲೂ ಇದೆ. ಫಸ್ಟು ನಿಮ್ಮನ್ನು ನೀವು ನಂಬಿ ಅಂತ ಬಂದಿರೋದು. ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುತ್ತೆ, ಯೋಚನೆ ಮಾಡಬೇಡಿ. ಬಟ್ ಇಲ್ಲಿ ಫಸ್ಟು ನಂಬಿಕೆನ ಇಟ್ಕೋಬೇಕಾಗಿದೆ ನೀವು ಅಂತಲೂ ಇದೆ. ನಂಬಿಕೆನ ಇಟ್ಕೋಬೇಕು ನೀವು ಇಲ್ಲಿ ಅಂತ ಬಂದಿರುವಂಥದ್ದು. Thank you so much, ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.